ಯಾತಕ್ಕಾಗಿ ಹೋರಾಟ? ಒಳ ಮೀಸಲಾತಿ ಜಾರಿ ಮಾಡಿದ್ದಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಕಳೆದ ಅನೇಕ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವ ಮಾದಿಗ ಒಳ ಮೀಸಲಾತಿ ಜಾರಿಗೆ ಆಗ್ರಹಿಸಿ ಗೋಕಾಕ್ ತಾಲೂಕು ನೂರಾರು ಮಾದಿಗರು ನಗರದಲ್ಲಿ ಅರೆಬೆತ್ತಲೆಯಾಗಿ ಉರುಳು ಸೇವೆ ಮಾಡಿ ಭಾರೀ ಪ್ರತಿಭಟನೆ ನಡೆಸಿದ್ರು. ನಗರದ ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ತಹಶೀಲ್ದಾರ್ ಕಚೇರಿವರೆಗೆ ಅರೆಬೆತ್ತಲೆ ಮೆರವಣಿಗೆ ಮಾಡಿ ಬಸವೇಶ್ವರ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಭಾರೀ ಪ್ರತಿಭಟನೆ ಮಾಡಿದ್ರು. ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿದ ದಲಿತ ಮುಖಂಡ ಸತೀಶ್ ಹರಿಜನ್, ಒಳ ಮೀಸಲಾತಿಯನ್ನ ಜಾರಿ ಮಾಡುತ್ತೇವೆಂದು ಕುಂಟು ನೆಪ ಹೇಳುತ್ತಾ ಬಂದಿದ್ದಾರೆ. ಇನ್ನೇನೂ ಜಾರಿಯಾಗುವ ಸಂದರ್ಭದಲ್ಲಿ ನಮ್ಮ ಬಕಗೈ ಸಮುದಾಯದವರು ವಿರೋಧ ಮಾಡಿದ್ರು. ಕೂಡಲೇ ಜಾರಿ ಮಾಡದೇ ಇದ್ದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಮಾದಿಗರು ಕುಟುಂಬ ಸಮೇತ ಅಸಹಕಾರ ಚಳುವಳಿಯನ್ನ ಮಾಡುತ್ತೇವೆಂದು ಎಚ್ಚರಿಸಿದ್ರು.
ಇನ್ನೂ ನಾವು ಹೆಚ್ಚಿನ ಸಂಖ್ಯೆದಾಗ ಕೂಡ್ತಿದ್ದೇವ್ರಿ.
ಸರ್ಕಾರದವ್ರು ಇದ್ದ.
ಇಲ್ಲ, ಆ ಥರ ಏನಿಲ್ಲ, ತಪ್ಪು ಸಂದೇಶ ರೀ. ನಮ್ಮವರೆಲ್ಲ ಅದ್ರ ಸಂಬಂಧ ನಿರಂತರವಾಗಿ ತಮ್ಮ ಪ್ರಾಣನೂ ಕಳ್ಕೊಂಡಿದಾರು. ಆಗಾಗಲೇ ನಾರಾಯಣ ಸ್ವಾಮಿ ಟಿಕೆಟ್ ಸುದಕ್ಕೆ ತೆಪ್ಪೈತಿ. ಆ ಥರ ಏನಿಲ್ಲ. ನಮ್ಮ ಸಮಾಜದವರು, ನಮ್ಮ ಹಿರಿಯರು ನಮ್ಮ ಜೊತೆನೇ ಇದ್ದಾರ, ಮುಂದೆ ನಮ್ಮ ಜೊತೆನೇ ಇರ್ತಾರೆ. ನಾವು ಕುಟುಂಬವಾಗಿ ಅಸಂಘಟಿತವಾಗಿ ನಾವು ನಿರಂತರವಾಗಿ ಚಳವಳಿಯನ್ನ ಮಾಡಬೇಕಾಗ್ತದೆ. ಕುಟುಂಬ ಸಮೇತವಾಗಿ ಅಸಂಘಟಿತರಾಗಿ ನಿರಂತರವಾಗಿ ಚಳವಳಿಯನ್ನ ಮಾಡುವುದನ್ನ ನಾವು ಹಮ್ಮಿಕೊಳ್ಬೇಕಾಗ್ತದೆ.
ಇನ್ನೋರ್ವ ದಲಿತ ಮುಖಂಡ ಈಶ್ವರ್ ಗುಡಜಿವರು ಕಾಂಗ್ರೆಸ್ ಸರ್ಕಾರ ದಲಿತರ ಪಕ್ಷ ಎಂದು ನಂಬಿಕೆ ಇತ್ತು. ಆದರೆ ಅವರು ಇವತ್ತು ಕಾಂಗ್ರೆಸ್ ಸರ್ಕಾರ ಒಳ ಮೀಸಲಾತಿ ಜಾರಿ ಮಾಡದೆ ನಿರಾಸೆ ಮಾಡಿದೆ. ಅಧಿವೇಶನದಲ್ಲಿ ಒಳ ಮೀಸಲಾತಿ ಜಾರಿ ಮಾಡದೇ ಇದ್ರೆ ಮುಂದಿನ ಕಾಂಗ್ರೆಸ್ ಸರ್ಕಾರ ರಚನೆ ಆಗದಂತೆ ಮಾಡ್ತೀವಿ ಎಂದು ಎಚ್ಚರಿಸಿದ್ರು. ಬಳಿಕ ತಹಶೀಲ್ದಾರ್ ಕಚೇರಿಯ ಆವರಣದಲ್ಲಿ ಎದುರು ಅನಿರ್ದಿಷ್ಟಾವಧಿ ಧರಣಿ ಆರಂಭಿಸಿ ತಾಲೂಕಾಡಳಿತದ ಮೂಲಕ ಮುಖ್ಯಮಂತ್ರಿಗಳಿಗೆ ಒಳ ಮೀಸಲಾತಿ ಜಾರಿ ಮಾಡುವಂತೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಗೋಕಾಕ್ ದಲಿತ ಮುಖಂಡರಾದ ಬಸವರಾಜ್ ಆರ್ಎನ್ನವರ, ಗೋವಿಂದ್ ಕಳ್ಳಿಮನಿ, ಬಾಳೆ ಸತ್ಯವುಗುಳ, ಈಶ್ವರ್ ಗುಡಜ, ಬಸು ಮೇಸ್ತ್ರಿ, ರವಿ ಕಡ್ಕೋಳ್, ಮಂಜುಳಾ ರಾಮ್ಗಾನಟ್ಟಿ ಸೇರಿದಂತೆ ಗೋಕಾಕ್ ತಾಲೂಕಿನ ನೂರಾರು ಮಾದಿಗ ಸಮಾಜದ ಯುವಕರು, ಹಿರಿಯರು, ಮಹಿಳೆಯರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ರು.
ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು ಅಂತೇಳಿ ಇವತ್ತು ನಾವು 4 ಜನ ದೀರ್ಘ ನಮಸ್ಕಾರವನ್ನು ಹಾಕಿದ್ದೀವಿ. ಇದನ್ನು ಎಚ್ಚೆತ್ತುಕೊಂಡು ಏನು ಕಾಂಗ್ರೆಸ್ ಸರ್ಕಾರದ ಮಾನ್ಯ ಸಚಿವರುಗಳಾಗಿರ್ಬೋದು, ಮಾನ್ಯ ಸಿದ್ದರಾಮಯ್ಯನವರಾಗಿರ್ಬೋದು, ಕೂಡಲೇ ಈ ಒಳ ಮೀಸಲಾತಿಯನ್ನು ಜಾರಿ ಮಾಡದೆ ಹೋದ್ರ ಇವತ್ತು ಏನು ನಿಮ್ಮ ಸರ್ಕಾರಕ್ಕೆ ದೀರ್ಘ ನಮಸ್ಕಾರ. ಯಾಕಂತಂದ್ರ ಇವತ್ತು ನಾವು ಲೀಡರ್ಗಳು ಯಾವ ದೇವಸ್ಥಾನಗಳಿಗೂ ಸಹ ದೀರ್ಘ ನಮಸ್ಕಾರವನ್ನ ಹಾಕಿದಂಥವ್ರಲ್ಲ. ಆದ್ರೆ ನಮ್ಮ ಮುಂದಿನ ಮಕ್ಕಳ ಭವಿಷ್ಯಕ್ಕಾಗಿ ನಾವು ದೀರ್ಘ ನಮಸ್ಕಾರ ಹಾಕೋದ್ರ ಮುಖಾಂತರ ನಿಮ್ಮ ಸರ್ಕಾರಕ್ಕೆ ಗೌರವ ಕೊಟ್ಟಿದ್ದೀವಿ. ಇದನ್ನ ತಾವು ಎಚ್ಚೆತ್ತುಕೊಂಡು ಸನ್ಮಾನ್ಯ ಸಿದ್ದರಾಮಯ್ಯನವರು, ಇವತ್ತು ಎಚ್ ಸಿ ಮಹದೇವಪ್ಪನವರು ಮೊನ್ನೆ ಏನು ಈ ಒಳ ಮೀಸಲಾತಿಯ ವರದಿ ಸರಿಯಾಗಿಲ್ಲ, ಜನಸಂಖ್ಯೆ ವರದಿ ಸರಿಯಾಗಿಲ್ಲ ಅಂತಕ್ಕಂಥ ವಿಷಯವನ್ನು ಹೇಳಿದಿರಿ. ಮುಂಬರುವ ದಿನಗಳಲ್ಲಿ ಈ ಕೊಟ್ಟ ಗೌರವವನ್ನು ತಾವು ಉಳಿಸ್ಕೋಬೇಕಾದ್ರೆ ನಾಳೆ ನಡೀತಿರ್ತಕ್ಕಂಥ ಅಧಿವೇಶನದಲ್ಲಿ ಒಳ ಮೀಸಲಾತಿಯನ್ನು ಅಂಗೀಕಾರ ಮಾಡಿ ಅದನ್ನು ಜಾರಿ ಮಾಡದೆ ಹೋದ್ರ ಮುಂಬರುವ ದಿನಗಳಲ್ಲಿ ನಾವು ರಕ್ತ ರಕ್ತ ಸುರಿಸಿ ಆದರೂ ಹೋರಾಟವನ್ನು ಮಾಡುವಂತ ಪರಿಸ್ಥಿತಿ ಬರ್ತದ. ಅದಕ್ಕಾಗಿ ಮಾನ್ಯ ಸಿದ್ದರಾಮಯ್ಯನವರಿಗೆ ಈ ಮುಖಾಂತರ ನಿಮ್ಮ ಸರ್ಕಾರಕ್ಕೆ ಗೌರವ ಕೊಟ್ಟು ನಾವು ದೀರ್ಘ ನಮಸ್ಕಾರ ಹಾಕಿ ಹೋರಾಟವನ್ನು ಮಾಡಿದೀವಿ. ನಮ್ಮ ಮುಂದಿನ ಮಕ್ಕಳ ಭವಿಷ್ಯಕ್ಕಾಗಿ ಈ ಈ ಈ ಮೀಸಲಾತಿಯನ್ನು ಜಾರಿ ಮಾಡಬೇಕಂತೇಳಿ ಈ ಮುಖಾಂತರ ಸರ್ಕಾರದಲ್ಲಿ ಮನವಿ ಮಾಡ್ಕೋತೀವಿ.
Bureau report, UK19 news.
ಇವತ್ತು ಒಳ.